ಸರ್ಜೋಡಿ ಕಲಾವಿದರು ಬಹಳ ಚಂದ ವಿಸ್ತಾರ ಮಾಡಿ ಮಾತಾಡ್ಯಾರ.
ಏ ಹೇಳ್ಯಾರವ.
ಇವತ್ತು ಎಡ್ಡು ಮ್ಯಾಳ ಬಹಳ ವಿಚಾರ ಮಾಡಿ ಕುಡ್ಸ್ಯಾರ ಪರ್ಸು.
ಹೆಂಗ್ರವ ಅದು?
ಎಡ್ಡು ಮ್ಯಾಳಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪಣದ ಬಾಜು ಒತ್ತಿ ಒಪ್ಪಣದ ಸ್ವೀಕಾರ ಮಾಡಿ ಒತ್ತು ಏರುತ್ತನ ಕಾರ್ಯಕ್ರಮ ಕೇಳಿ ಮುಂಜಾನೆ ಅದು ತುಂಬುರದಿಂದ ಆಶೀರ್ವಾದ ಮಾಡಿ ನಮ್ಮ ಊರಿಗೆ ನಮ್ಮನ್ನ ಕಟ್ಟು ಕಳಿಸ್ತಾರ ತಿಳ್ಕೊಂಡು ಕೂಡದಿರಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ ಅದಕ್ಕ ಇವತ್ತು ಬಹಳನ ಮಾತಾಡೋ ಟೈಮ್ ಪಾಸ್ ಮಾಡಿ ಹೋಗುವಂತ ವೇಳೆ ಬೇಡ.
ಆಹಾ. ಮಾಡಿ ಮಾಡಿ ಆಹಾ. ಓಕೆ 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 ಓಕೆ. ಆಹಾ. ಬೇಡ ಬೇಡ.
ಯಾಕಪ್ಪ ಅಂದ್ರ ಸಭಾ ನೋಡೋಣ ತಮ್ಮ, ಒಂದು ಮಾತು ನೆನಪು ಬರ್ತದ ನನಗ.
ಆಹಾ. ಏನ್ರವ ಅದು ಮಾತ? ಆಹಾ.
ದೇವಲೋಕದೊಳಗ ಇಂದ್ರ ಸಭಾ ಹೆಂಗ ಕೂಡಿರ್ತದ ನೋಡು.
ಆಹಾ.
ನನ್ನ ದೈವ ಇವತ್ತು ಅಷ್ಟು ಚಂದ ಕೂಡಿದ ಪರ್ಸಣ್ಣ.
ದೇವಲೋಕದಾಗ ಹೆಂಗ್ ಕೂತಿರತ್ತನೆ ಒಂದು ಸಭಾ?
ನೀ ಹಂಗ ತಿಳ್ಕೊಬೇಡ ತಮ್ಮ.
ಮತ್ತೆ ಹೆಂಗ್ರಿ ಅದು?
ದೇವಲೋಕದೊಳಗ ಇಂದ್ರ ಸಭಕ್ಕ ಮತ್ತು ಈ ದೈವಕ್ಕ ಹೋಲ್ಸ್ಯಾರ. ದೈವಕ್ಕ ದೇವರಂದಾರ, ತಾಯಿ ತಂದೆ ಅಂದಾರ.
ಆಹಾ.
ಇವತ್ತು ಎಡ್ಡು ಮಕ್ಕಳಿಗೆ ದೈವ ಅಂದ್ರ
ದೇವ್ರಿದ್ದಂಗ,
ದೇವರಂದ್ರ ಅವರೇ, ತಾಯಿ ತಂದೆ ಅಂದ್ರ ಅವರೇ.
ಅವರೇ.
ಹೌದಿಲ್ಲ? ಅದಕ್ಕ ದೇವಲೋಕದೊಳಗ ಇಂದ್ರ ಸಭೆ ಹೆಂಗ ಕೂಡಿರ್ತದ ಅಷ್ಟು ಚಂದ.
ಹೌದು. ಆಹಾ.
ಆ ಗದ್ದಲ ಮಾಡ್ಲಾರ ದೈವ ಕೂತದ.
ಕುಂತಾರವ ಕುಂತಾರ.
ಈ ದೈವದೊಳಗ ಏನು ಮಾತಾಡಬೇಕು ಏನು ಬಿಡಬೇಕು ವಿಚಾರ ಮಾಡಿ ಮಾತಾಡ್ಬೇಕಾಗ್ಯದ.
ಅಡ್ಯಾ.
ಹೌದಿಲ್ಲ?
ಹೌದು ಹೌದು.
ಬಾಯಿ ಬಚ್ಚಲ ಕುಣಿಯಾಗಬಾರ್ದು, ಬಂಗಾರ ಕಣಿಯಾಗಬೇಕಾಗ್ಯದ ಪರ್ಸು.
ಹಾ. ಬಂಗಾರ ಕಣಿ ಕಣಿ
ಬಚ್ಚಲ ಕುಣಿ ಆತಂದ್ರ
ನಾಡ್ತೈತಿ,
ಹೊಲಸ ನಾರ್ತದ.
ಹೌದ್,
ಅದೇ ಬಂಗಾರ ಕಣಿ ಆತಪ್ಪ ಅಂದ್ರ ನಾಲ್ಕು ಮಂದಿಗೆ ಹೌದ್ ಹೌದನ್ನಾಗ ಮಾತಾಡೋದದ.
ಹೊಕ್ಕೈತಿ. ಹೌದು ಹೌದು.
ಹೌದಿಲ್ಲ?
ಆಹಾ.
ಇವತ್ತು ಬಂಗಾರ ಕಣಿಯಾಗಿ ನಮ್ಮ ಕೃಷ್ಣ ಕಿತ್ತೂರದೊಳಗ ಮಾತಾಡೋಣಂತ ದೈವಕ್ಕೆ ಮಾತು ಹೇಳಿ
ಒಂದು ವಜ್ಜೆ ಒಳಗ ಮಾತಾಡಿ
ಏನು ಅದಕ್ಕೆ ಬಾಳೆನ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡ.
ಆ ಸರ್ಜೋಡಿ ಕಲಾವಿದರು ಕೂರಿಗೆ ಕೊಳ ಕಟ್ಟ್ಯಾರ.
ಕಟ್ಟ್ಯಾರವ ಕಟ್ಟ್ಯಾರ.
ಅವ್ರ ಮುಂದಿನ ಸಂದಿನ ಒಳಗ ಯಾವ್ಯಾವ ಬೀಜ ಬಿಡ್ಬೇಕು ಅವ್ರಿಗೆ ಗೊತ್ತದ.
ಯಾವ್ಯಾವ ಸೀಸನ್ದಾಗ ಆಹಾ.
ಯಾಕಪ್ಪ ಅಂದ್ರೆ ದೊಡ್ಡ ಕಲಾವಂತರ ಅದಾರ, ವಿದ್ವಾಂಸವ್ರ ಅದಾರ, ಹಾಲು ಮತ್ತ ಹರ್ಕೊಂಡು ಕುಡ್ದು 18 ಹರ್ಕೊಂಡು ಕುಡ್ದವ್ರ ಅದಾರ, ಎಲ್ಲ ಜ್ಞಾನ ಪಂಡಿತರದಾರ.
ಏ ಮಹಾರಾಜರದಾರವ ಅವರು. ಅಡ್ಯಾ. ಹೌದು ಹೌದು.
ಅವ್ರು ಯಾಕಪ್ಪ ಅಂದ್ರ ಮುಂದಿನ ಸಂದಿನೊಳಗ ಯಾವ್ಯಾವ ದೃಷ್ಟಾಂತ ಯಾವ್ಯಾವ ವಿಷಯ ಇಟ್ಟು ಅದೇ ಮಾತಿನ ಪ್ರಕಾರ ಅವ್ರು ಏನು ಮಾತಾಡ್ತಾರ ಅವ್ರ ಮಾತು ನೋಡ್ಕೊಂಡು ಮಾತಾಡೋಣ ಅಂತ ದೈವಕ್ಕೆ ಮಾತು ಹೇಳಿ ಈಗ ನಾಲ್ಕು ನೋಡಿ ಚಾಲಾಡಿ ಸರ್ಜೋಡಿ ಕಲಾವಿದ್ರ ಪಾಳೆ ಕೊಡು.
ಹಾ. ಕೊಡ್ತಾರ ಹೇಳುತ್ತ Okay okay. ಹ್ಮ್.